ಕಾರ್ ತಗೋತಿದ್ರಾ? ಹಾಗಾದ್ರೆ ಇದು ನೋಡಿ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹ್ಯುಂಡೈದವರ ಬೆಸ್ಟ್ ಸೆಲ್ಲಿಂಗ್ ಕಾರ್ ಇದೆ I ten. ಈ ಕಾರ್ ಶೋರೂಮ್ ನಿಂದ ಖರೀದಿಸಿ ಮನೆಗೆ ತರಬೇಕು ಅಂದ್ರೆ ನಿಮ್ಗೆ ಟೋಟಲ್ ಏಳು ಪಾಯಿಂಟ್ ಒಂಬತ್ತು ಲಕ್ಷ ಹಣ ಖರ್ಚು ಮಾಡಬೇಕಾಗುತ್ತೆ. ಈ ಏಳು ಪಾಯಿಂಟ್ ಒಂಬತ್ತು ಲಕ್ಷ ಹಣದಲ್ಲಿ ಮೂರ್ ಪಾಯಿಂಟ್ ಒಂದು ಲಕ್ಷ ಹಣ ಅಂದ್ರೆ ಈ ಟೋಟಲ್ ಕಾರ್ ಕಾಸ್ಟ್ ನಲ್ಲಿ ತರ್ಟಿ ನೈನ್ ಪರ್ಸೆಂಟ್ ಹಣ ನಿಮ್ಗೆ ಗವರ್ಮೆಂಟ್ಗೆ ಟ್ಯಾಕ್ಸ್ ಅಂತ ಕೊಡಬೇಕಾಗುತ್ತೆ. ನೀವು ಯೋಚನೆ ಮಾಡಿದ್ರ ಒಂದು ನಾರ್ಮಲ್ ಕಾರ್, ಒಂದು ಚಿಕ್ಕವಾದ ಕಾರ್ ತಗೋಬೇಕು ಅಂದ್ರೆ ನಲ್ವತ್ತು ಪರ್ಸೆಂಟ್ ಬರೀ ಟ್ಯಾಕ್ಸ್ ಕೊಡಬೇಕಾಗಿದೆ. ಇನ್ನು ನಾವು India's most favourite family S U car Creta ಬಗ್ಗೆ ಮಾತಾಡೇ ಇಲ್ಲ. ಹ್ಯುಂಡೈ ಕ್ರೇಟಾ ಪ್ರೈಸ್ ನಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಬರೀ ಟ್ಯಾಕ್ಸ್ ಕೊಡಬೇಕಾಗುತ್ತೆ. ಅಂದ್ರೆ ಗಾಡಿ ಆಕ್ಚುಲಿ ಪ್ರೈಸ್ ಗಿಂತ ಟ್ಯಾಕ್ಸ್ ನೇ ಜಾಸ್ತಿ ಆಗಿದೆ. ಈಗ ಹ್ಯುಂಡೈ I ten ಮತ್ತೆ ಹ್ಯುಂಡೈ ಕ್ರೇಟಾ ಈ ಎರಡು ಕಾರ್ ನಲ್ಲಿ ಟ್ಯಾಕ್ಸ್ ಡಿಫರೆನ್ಸ್ ಇಷ್ಟು ಜಾಸ್ತಿ ಯಾಕಾಗಿದೆ? ಇನ್ನೊಂದು ಇಂಟ್ರೆಸ್ಟಿಂಗ್ ಮಾತು ನಿಮ್ಗೆ ಹೇಳ್ಬೇಕು ಅಂದ್ರೆ ಗವರ್ಮೆಂಟ್ ಪ್ರಕಾರ ಕ್ರೇಟಾ ಎಸ್ ಯು ವಿನೇ ಇಲ್ಲ. ಕ್ರೇಟಾಗೆ ಗವರ್ಮೆಂಟ್ ಎಸ್ ಯು ವಿ ಅಂತ ತಿಳ್ಕೊಂಡೇ ಇಲ್ಲ. ಇದು ಯಾಕೆ ಅಂತ ಮುಂದೆ ನೋಡೋಣ. ಯಾಕಂದ್ರೆ ಹ್ಯುಂಡೈ ಏನಾದ್ರೂ ಎಸ್ ಯು ವಿ ಇರ್ತಾ ಇತ್ತು ಅಂದ್ರೆ ಅವಾಗ ಈ ಗಾಡಿ ಅರವತ್ ಪರ್ಸೆಂಟ್ ಕಿಂತ ಜಾಸ್ತಿ ಪ್ರೈಸ್ ಬರೀ ಟ್ಯಾಕ್ಸ್ ನಲ್ಲಿ ಹೋಗ್ತಾ ಇತ್ತು. ಈಗ ನೋಡಿ, ನೀವು ಮಾರ್ಕೆಟ್ ನಿಂದ ಏನಾದ್ರೂ ಪ್ರಾಡಕ್ಟ್ ಖರೀದಿ ಮಾಡಿದ್ರೆ ಅದ್ರ ಮೇಲೆ ನಿಮ್ಗೆ ಜಿ ಎಸ್ ಟಿ ಅಂದ್ರೆ ಗುಡ್ಸ್ ಸರ್ವಿಸ್ ಟ್ಯಾಕ್ಸ್ ಕೊಡಬೇಕಾಗುತ್ತೆ. ಈಗ ಕರೆಂಟ್ಲಿ ಜಿ ಎಸ್ ಟಿ ನಾಲ್ಕು ಸ್ಲ್ಯಾಬ್ ನಲ್ಲಿ ವರ್ಕ್ ಮಾಡ್ತಾ ಇದೆ. ಐದ್ ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಮತ್ತೆ ಇಪ್ಪತ್ತೆಂಟು ಪರ್ಸೆಂಟ್. ಐದ್ ಪರ್ಸೆಂಟ್ ಜಿ ಎಸ್ ಟಿ ತುಂಬಾ ಅಗತ್ಯವಾದ ವಸ್ತು ಮೇಲೆ ಹಚ್ಚಿದ್ದಾರೆ. For example tea, refined oil, L P G cylinder. ಮತ್ತೆ twenty eight percent G S T luxury product ಮೇಲೆ ಹಚ್ತಾರೆ. For example fridge, washing machine, T V, ಈ ಎಲ್ಲ ಐಟಮ್ಸ್ ಗವರ್ಮೆಂಟ್ ಲಕ್ಸರಿ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಈಗ ಕಾರ್ಸ್ ಮೇಲೆ twenty eight percent G S T ಇದೆ. ಇದು G S T highest slab ಇದೆ. ಸರಿ, ಇದು ಪರವಾಗಿಲ್ಲ. ಆದ್ರೆ ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ಈ ಕಾರ್ ಮೇಲೆ ಈಗ ಐವತ್ ಪರ್ಸೆಂಟ್ ಗಿಂತ ಜಾಸ್ತಿ ಟ್ಯಾಕ್ಸ್ ಹೋಗ್ತಾ ಇದೆ ಅಂತ. ಅದು ಹೇಗೆ ಐವತ್ ಪರ್ಸೆಂಟ್? ಈಗ ನೋಡೋಣ ಏನಾಗಿತ್ತು ಅಂತ ನೋಡಿ. ಜಿ ಎಸ್ ಟಿ ಇಂಡಿಯಾದಲ್ಲಿ ಒಂದು ಜುಲೈ ಎರಡ್ ಸಾವಿರದ ಹದಿನೇಳನಲ್ಲಿ ಲಾಂಚ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಇಂಡಿಯಾದಲ್ಲಿ ಬೇರೆ ಬೇರೆ ತರದ ಟ್ಯಾಕ್ಸ್ ಇರುತ್ತೆ, like excise duty, VAT, octroi, infrastructure tax ಮತ್ತೆ ಇನ್ನು ತುಂಬಾ ಬೇರೆ ಬೇರೆ ಟ್ಯಾಕ್ಸ್ ಇದ್ದು. ಜಿ ಎಸ್ ಟಿ ಬಂದ ಮೇಲೆ ಏನ್ ಪ್ಲಾನ್ ಇತ್ತು ಅಂದ್ರೆ ಈ ಎಲ್ಲ ಟ್ಯಾಕ್ಸ್ಗೆ ಒಂದೇ ಟ್ಯಾಕ್ಸ್ ರಿಪ್ಲೇಸ್ ಮಾಡಬೇಕು, ಅದು ಅಂದ್ರೆ ಜಿ ಎಸ್ ಟಿ. ಆದ್ರೆ ಇದರಲ್ಲಿ ಗೌರ್ಮೆಂಟ್ಗೆ ಒಂದು ಮೇಜರ್ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಮೊದಲು ಇಷ್ಟು ಜಾಸ್ತಿ ಟ್ಯಾಕ್ಸಸ್ ಇರುತ್ತೆ. ಆವಾಗ ಫಾರ್ ಎಕ್ಸಾಂಪಲ್ ಹನ್ನೆರಡು ಲಕ್ಷದ್ದು ಒಂದು ಕಾರ್ ಇದೆ, ಅದ್ರ ಮೇಲೆ ಗೌರ್ಮೆಂಟ್ಗೆ ಟ್ಯಾಕ್ಸ್ ಸಿಗ್ತಾ ಇತ್ತು ಫೋರ್ಟಿ ಟೂ ಪರ್ಸೆಂಟ್. ಈಗ ಅದೇ ಸೇಮ್ ಕಾರ್ ಮೇಲೆ ನೀವು twenty eight percent G S T ತಗೋತಾ ಇದ್ರೆ ಅದು ಈಗ ಗೌರ್ಮೆಂಟ್ಗೆ ತುಂಬಾ ಲಾಸ್ ಆಗೋಕೆ ಸ್ಟಾರ್ಟ್ ಆಯ್ತು. ಅದಕ್ಕೆ ನಮ್ಮ ಗೌರ್ಮೆಂಟ್ ಟ್ವೆಂಟಿ ಏಟ್ ಪರ್ಸೆಂಟ್ ಮೊದಲು ಜಿ ಎಸ್ ಟಿ ಹಚ್ತಾರೆ, ಅದ್ರ ಜೊತೆ ಒಂದು ಸೆಸ್ ಟ್ಯಾಕ್ಸ್ ಅಂತ ಹಚ್ತಾರೆ. ಈಗ ಗೌರ್ಮೆಂಟ್ಗೆ ಟ್ವೆಂಟಿ ಏಟ್ ಪರ್ಸೆಂಟ್ ಹಚ್ಚಿದ ಮೇಲೆ ಏನ್ ಲಾಸ್ ಆಗ್ತಾ ಇತ್ತು ಅದು ಸೆಸ್ ಹಚ್ಚಿ ಅದು ಅವರು ಕವರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಸೆಸ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಪದ್ಧತಿಯಿಂದ ವರ್ಕ್ ಮಾಡುತ್ತೆ. ಸರ್ಕಾರ ಹೇಳುತ್ತೆ, ನೋಡಿ ನಮ್ಮ ರೋಡ್ ತುಂಬಾ ಕಂಜೆಸ್ಟೆಡ್ ಇದೆ, ತುಂಬಾ ಜನಸಂದಣಿ ಇದೆ ರಸ್ತೆಗಳಲ್ಲಿ, ಅದಕ್ಕೆ ನಾವು ದೊಡ್ಡ Car Mele Jasti Terige ಹಚ್ತೀವಿ ಮತ್ತೆ ಸಣ್ಣ ಕಾರ್ ಮೇಲೆ ಕಡಿಮೆ ಟ್ಯಾಕ್ಸ್ ಹಚ್ತೀವಿ. ಈಗ ಸರ್ಕಾರ ಫೋರ್ ಮೀಟರ್ ರೂಲ್ ತರ್ತಾರೆ. ಅಂದ್ರೆ ಗಾಡಿ ಏನಾದ್ರು ನಾಲ್ಕು ಮೀಟರ್ ಕಿಂತ ಕಡಿಮೆ ಇದ್ರೆ ಸೆಸ್ ಒನ್ ಪರ್ಸೆಂಟ್ ವರೆಗೂ ಹಚ್ತಾರೆ. ಮತ್ತೆ ಗಾಡಿ ನಾಲ್ಕು ಮೀಟರ್ ಗಿಂತ ಜಾಸ್ತಿ ದೊಡ್ಡದಾಗಿದ್ರೆ ಇಪ್ಪತ್ತೆರಡು ಪರ್ಸೆಂಟ್ ವರೆಗೂ ಸೆಸ್ ಹಚ್ತಾರೆ. ಈಗ ಟ್ವೆಂಟಿ ಟೂ ಪರ್ಸೆಂಟ್ ಸೆಸ್, ಇದರ ಅರ್ಥ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಜಿ ಎಸ್ ಟಿ ಬೀಳುತ್ತೆ ನಮ್ಗೆ ಟ್ವೆಂಟಿ ಏಟ್ ಪರ್ಸೆಂಟ್, ಸೆಸ್ ಬೀಳುತ್ತೆ ನಮ್ಗೆ ಟ್ವೆಂಟಿ ಟೂ ಪರ್ಸೆಂಟ್. ಹಾಗಾದ್ರೆ ಟೋಟಲ್ ಟ್ಯಾಕ್ಸ್ ಎಷ್ಟಾಯ್ತು ನಿಮ್ಮ ಕಾರ್ ಮೇಲೆ?
ಫಿಫ್ಟಿ ಪರ್ಸೆಂಟ್. ನಿಮ್ಗೆ ಶೋರೂಮ್ ನಲ್ಲಿ ಪ್ರೈಸ್ ಹೇಳಿರ್ತಾರೆ ಅಲ್ವಾ, ಆವಾಗ ಈ ಎರಡು ಟ್ಯಾಕ್ಸ್ ಇನ್ಕ್ಲೂಡ್ ಮಾಡಿ ಹೇಳಿರ್ತಾರೆ. ಅದಕ್ಕೆ ಈ ತರದ ಚಿಕ್ಕ ಚಿಕ್ಕ car Hyundai i twenty, Hyundai Venue ಈ ಎಲ್ಲ ಕಾರ್ಸ್ ನಾಲ್ಕು ಮೀಟರ್ಗಿಂತ ಕಡಿಮೆ ಇರುತ್ತೆ. ಅದಕ್ಕೆ ಈ ತರದ ಕಾರ್ ಮೇಲೆ ಟ್ಯಾಕ್ಸ್ ಸ್ವಲ್ಪ ಕಡಿಮೆ ಇರುತ್ತೆ. ಯಾಕಂದ್ರೆ ಈ ಕಾರ್ಸ್ ನಾಲ್ಕು ಮೀಟರ್ಗಿಂತ ಕಡಿಮೆ ಲೆಂತ್ ಇರುತ್ತೆ. ಹೀಗೆ ಬೇಕು ಅಂತಾನೆ ಇದ್ರ ಜೊತೆ ಅವರು ಮಾಡಿರ್ತಾರೆ. ಇನ್ಫ್ಯಾಕ್ಟ್ ಹ್ಯುಂಡೈ ಮತ್ತೆ ಕಿಯಾ ಕಂಪನಿದವರು ಇದನ್ನ ಸ್ಟ್ರಾಟಜಿಕಲಿ ಯೂಸ್ ಮಾಡಿದ್ದಾರೆ. ಹ್ಯುಂಡೈ ಮೋಸ್ಟ್ ಫೇಮಸ್ ಕಾರ್ ಇದೆ ಕ್ರೆಟಾ, ಮತ್ತೆ ಕಿಯಾ ಮೋಸ್ಟ್ ಫೇವರೇಟ್ ಕಾರ್ ಇದೆ ಕಿಯಾ ಸೆಲ್ಟೋಸ್. ಈ ಎರಡು ಗಾಡಿ ಲೆಂತ್ ಇದೆ ಆಲ್ಮೋಸ್ಟ್ ಫೋರ್ ಪಾಯಿಂಟ್ ತ್ರೀ ಮೀಟರ್ಗಿಂತ ಜಾಸ್ತಿ, ಅಂದ್ರೆ ನಾಲ್ಕು ಮೀಟರ್ಗಿಂತ ಜಾಸ್ತಿ ಇದೆ. ಅದಕ್ಕೆ ಹ್ಯುಂಡೈ ಕಂಪನಿ ಅವರ ಹ್ಯುಂಡೈ ವೆನ್ಯೂ ಕಾರ್ ತೆಗಿತಾರೆ. ಇದರಲ್ಲಿ ಫೀಚರ್ಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ ಕ್ರೆಟಾ ಹಾಗೇನೆ, ಆದ್ರೆ ಈ ಕಾರ್ ಲೆಂತ್ ಇರುತ್ತೆ ನಾಲ್ಕು ಮೀಟರ್ಗಿಂತ ಸ್ವಲ್ಪ ಕಡಿಮೆ. ಮತ್ತೆ ಕಿಯಾದವರು ಕೂಡ ಸೇಮ್ ಕೆಲಸ ಮಾಡ್ತಾರೆ. ಅವರು ಲಾಂಚ್ ಮಾಡ್ತಾರೆ ಕಿಯಾ ಸೋನೆಟ್. ಇದರಲ್ಲಿ ಕೂಡ ಆಲ್ಮೋಸ್ಟ್ ಸೇಮ್ ಫೀಚರ್ ಇದೆ ಕಿಯಾ ಸೆಲ್ಟೋಸ್ ಹಾಗೆ, ಆದ್ರೆ ಲೆಂತ್ ಇದೆ ನಾಲ್ಕು ಮೀಟರ್ಗಿಂತ ಸ್ವಲ್ಪ ಕಡಿಮೆ. ಇದರಿಂದ ಕಾರ್ ಕಂಪನಿಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ, ಕಸ್ಟಮರ್ಸ್ಗೆ ಸೇಮ್ ಫೀಚರ್ ಸ್ವಲ್ಪ ಕಡಿಮೆ ಬೆಲೆದಲ್ಲಿ ಸಿಗುತ್ತೆ. ಆದ್ರೆ ಹ್ಯುಂಡೈ ಮತ್ತೆ ಕಿಯಾ ಕಂಪನೀಸ್ ಈ ಕಾರ್ ಮೇಲೆ ಮಾರ್ಜಿನ್ ಸೇಮ್ ತಗೋತಾರೆ, ಜಸ್ಟ್ ಟ್ಯಾಕ್ಸ್ ನಲ್ಲಿ ಆಡಿಸ್ತಾರೆ. ಈಗ ಎಲ್ಲ ಪೆಟ್ರೋಲ್ ಮತ್ತೆ ಡೀಸೆಲ್ ಕಾರ್ ಮೇಲೆ twenty eight percent G S T ಇರುತ್ತೆ. ಮತ್ತೆ ಸೆಸ್ ಏನಿರುತ್ತೆ ಅಲ್ವಾ, ಅದು ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಚೆಕ್ ಮಾಡಿ, ಪಾಸ್ ಮಾಡಿ. ಇದರಲ್ಲಿ ಹೈ ಸೆಸ್ ಇದೆ ಟ್ವೆಂಟಿ ಟೂ ಪರ್ಸೆಂಟ್. ಇದು ಎಸ್ ಯು ವಿಸ್ ಮೇಲೆ ಹಚ್ತಾರೆ. ಎಸ್ ಯು ವಿಸ್ ಮೇಲೆ ಗವರ್ಮೆಂಟ್ ಪ್ರಕಾರ ಎಸ್ ಯು ವಿಸ್ಗೆ ಅಂತ ಮೂರು ಕ್ರೈಟೇರಿಯಾ ಇದೆ. ಇಂಜನ್ ಒನ್ ಪಾಯಿಂಟ್ ಫೈವ್ ಲೀಟರ್ಗಿಂತ ಜಾಸ್ತಿ ಇರಬೇಕು, ground clearance one seventy M M ಗಿಂತ ಜಾಸ್ತಿ ಇರಬೇಕು, ಮತ್ತೆ ಅದರ ಲೆಂತ್ ನಾಲ್ಕು ಮೀಟರ್ಗಿಂತ ಜಾಸ್ತಿ ಇರಬೇಕು. ಈ ಮೂರು ಕ್ರೈಟೇರಿಯಾ ಕಂಪ್ಲೀಟ್ ಮಾಡಿರುವ India's most favourite S U ಇದೆ ಟೊಯೋಟಾ ಫಾರ್ಚುನರ್. ಟೊಯೋಟಾ ಫಾರ್ಚುನರ್ ಇದರ ಬೇಸ್ ಮಾಡೆಲ್ ಪ್ರೈಸ್ ಇದೆ, ಎಕ್ಸ್ ಶೋರೂಮ್ ಕಾಸ್ಟ್ ಇದೆ ಮೂವತ್ತ್ ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ. ಅಂದ್ರೆ ಇಷ್ಟು ಹಣ ನಿಮ್ಗೆ ಶೋರೂಮ್ಗೆ ಅಂತ ಕೊಡಬೇಕು. ಇದರಲ್ಲಿ ಒಂಬತ್ತು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಮತ್ತೆ ಏಳು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಸೆಸ್ ಇದೆ. ಆದ್ರೆ ಇದೇ ಫಾರ್ಚುನರ್ ಶೋರೂಮ್ ನಿಂದ ನಮ್ಮ ಮನೆಗೆ ತರಬೇಕು ಅಂದ್ರೆ ನಿಮ್ಗೆ ಕೊಡಬೇಕಾಗುತ್ತೆ ಇನ್ನೊಂದು ಟ್ಯಾಕ್ಸ್, ಅದು ಅಂದ್ರೆ ರೋಡ್ ಟ್ಯಾಕ್ಸ್. ಈ ರೋಡ್ ಟ್ಯಾಕ್ಸ್ ರೇಟ್ ಬೇರೆ ಬೇರೆ ಸ್ಟೇಟ್ ನಲ್ಲಿ ಬೇರೆ ಬೇರೆ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಫಾರ್ಚುನರ್ ಎಕ್ಸ್ ಶೋರೂಮ್ ಮೇಲೆ ಇಪ್ಪತ್ತೆರಡು ಪರ್ಸೆಂಟ್ ರೋಡ್ ಟ್ಯಾಕ್ಸ್ ಇದೆ, ಅಂದ್ರೆ ಆರು ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ರೋಡ್ ಟ್ಯಾಕ್ಸ್ ಇದೆ. ಹಾಗಾದ್ರೆ ಈಗ ಟೋಟಲ್ ಫಾರ್ಚುನರ್ ಬೇಸ್ ಮಾಡೆಲ್ ನಮ್ಗೆ ಸಿಗುತ್ತೆ ನಲವತ್ತು ಲಕ್ಷ ರೂಪಾಯಿಗೆ. ಇದರಲ್ಲಿ ನೀವು ಗೌರ್ಮೆಂಟ್ ಗೆ ಕೊಡ್ತಾರ G S T, cess, road tax ಅಂತ ಇಪ್ಪತ್ತ್ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಇದು ಬರೀ ಟ್ಯಾಕ್ಸ್ ಆಗಿದೆ. ಅಂದ್ರೆ fifty nine percent of the car cost directly ಹೋಗುತ್ತೆ ಗೌರ್ಮೆಂಟ್ ಪಾಕೆಟ್ ನಲ್ಲಿ. ಸರ್ಕಾರದ ಹೇಳಿಕೆ ಪ್ರಕಾರ ಈ ರೋಡ್ ಟ್ಯಾಕ್ಸ್ ನಿಂದ ಸ್ಟೇಟ್ ಅಂಡರ್ ನಲ್ಲಿ ಇರುವ ರೋಡ್ ಮೇಂಟೆನೆನ್ಸ್ ಮಾಡ್ತೀವಿ ಅಂತ. ಆದ್ರೆ ಹೋಪ್ಫುಲಿ ಮಳೆ ಆಗಬಾರ್ದು. ಈಗ ಇಲ್ಲಿ ಒಂದು ಪಾಯಿಂಟ್ ನೀವು ನೋಟಿಸ್ ಮಾಡಬೇಕು, ಜಿ ಎಸ್ ಟಿ ಮತ್ತೆ ಸೆಸ್ ಎಕ್ಸ್ ಶೋರೂಮ್ ಪ್ರೈಸ್ ಮೇಲೆ ಹಚ್ತಾರೆ. ಜಿ ಎಸ್ ಟಿ ಇದೆ ಟ್ವೆಂಟಿ ಏಟ್ ಪರ್ಸೆಂಟ್ ಮತ್ತೆ ಸೆಸ್ ಇದೆ ಟ್ವೆಂಟಿ ಟೂ ಪರ್ಸೆಂಟ್. ಟೋಟಲ್ ಆಯ್ತು fifty percent ex showroom price ಮೇಲೆ ಇರುತ್ತೆ. ನಾವು ಕೊಟ್ಟಿವಿ ಐವತ್ತು ಪರ್ಸೆಂಟ್ ಟ್ಯಾಕ್ಸ್. ಆದ್ರೆ ರೋಡ್ ಟ್ಯಾಕ್ಸ್ ಏನ್ ತಗೋತಾರೆ ಅಲ್ವಾ, ಅದು ಎಕ್ಸ್ ಶೋರೂಮ್ ಪ್ರೈಸ್ ಮೇಲೆನೆ ತಗೋತಾರೆ. ಅಂದ್ರೆ ಟ್ಯಾಕ್ಸ್ ಟ್ವೆಂಟಿ ಪರ್ಸೆಂಟ್ ಇದ್ರೆ ನಿಮ್ಮ car G S T plus cess amount ಇರುತ್ತೆ, ಅದರ ಮೇಲೆ ಮತ್ತೆ ಈ ಟ್ವೆಂಟಿ ಪರ್ಸೆಂಟ್ ರೋಡ್ ಟ್ಯಾಕ್ಸ್ ತಗೋತಿದ್ದಾರೆ. ಇನ್ವೆಸ್ಟ್ಮೆಂಟ್ ನಲ್ಲಿ ಕಂಪೌಂಡಿಂಗ್ ನೀವು ಕೇಳಿರ್ಬೋದು.
ಆದ್ರೆ ಈಗ ಟ್ಯಾಕ್ಸ್ ಮೇಲೆ ಕಂಪೌಂಡಿಂಗ್ ನಡೀತಾ ಇದೆ. ಒಂದು ಟ್ಯಾಕ್ಸ್ ಹಚ್ಚಿ ಟೋಟಲ್ ಅಮೌಂಟ್ ಆಗಿರುತ್ತೆ, ಅದ್ರ ಮೇಲೆ ಮತ್ತೆ ಟ್ಯಾಕ್ಸ್ ತಗೋತಾ ಇದ್ದಾರೆ. ಇದು ಸಿಸ್ಟಮ್ ನಲ್ಲಿ ಖಂಡಿತ ಒಂದು ಪ್ರಾಬ್ಲಮ್ ಇದೆ. ಈಗ ನಿಮ್ಗೆ ಅನಿಸ್ತಿರ್ಬೋದು, ಈಗ ಎಲ್ಲ ಟ್ಯಾಕ್ಸ್ ಮುಗಿದೋಗಿರ್ಬೇಕು ಅಂತ, ನಾವು ಈಗ ಕಾರ್ ಮನೆಗೆ ತಗೊಂಡ್ ಹೋಗ್ಬೋದು ಅಂತ. ಆದ್ರೆ ಇಲ್ಲಿ ನೀವು ಸ್ವಲ್ಪ ತಪ್ತಾ ಇದ್ದೀರಾ. ಕೆಲವೊಂದು ಸರಿ ತುಂಬಾ ಕಾರ್ ಪಾರ್ಟ್ಸ್ ಇಂಡಿಯಾದಲ್ಲಿ ಸಿಗೋದೇ ಇಲ್ಲ, ಇಂಡಿಯಾದಲ್ಲಿ ಅವೈಲೇಬಲ್ನೇ ಇರೋದಿಲ್ಲ. ಅವಾಗ ಕಂಪ್ನೀಸ್ ಆ ಪಾರ್ಟ್ಸ್ ಹೊರಗಿಂದ ಕಂಟ್ರೀಸ್ ನಿಂದ ಇಂಪೋರ್ಟ್ ಮಾಡ್ತಾರೆ. ಆ ಕಾರ್ ಪಾರ್ಟ್ಸ್ ಮೇಲೆ ಕಂಪ್ನೀಸ್ಗೆ ಇಂಪೋರ್ಟ್ ಡ್ಯೂಟಿ ಕೊಡಬೇಕಾಗುತ್ತೆ. ಈ ಇಂಪೋರ್ಟ್ ಡ್ಯೂಟಿ ಮೊದಲೇ ಹೇಳಿದಾಗೆ ಜಿ ಎಸ್ ಟಿ, ಸೆಸ್ ಮತ್ತೆ ರೋಡ್ ಟ್ಯಾಕ್ಸ್ ಗಿಂತ ಮೊದಲೇ ತಗೊಂಡಿರ್ತಾರೆ. ಮತ್ತೆ ಇಂಡಿಯಾದಲ್ಲಿ ನೀವು ಏನಾದ್ರೆ ಸೂಪರ್ ಲಕ್ಸರಿ ಕಾರ್ ಪರ್ಚೇಸ್ ಮಾಡ್ಬೇಕು ಅಂದ್ರೆ ಈ ಕಾರ್ಸ್ ಇಂಡಿಯಾದಲ್ಲಿ ರೆಡಿ ಆಗೋದೇ ಇಲ್ಲ, ಅದು ಹೊರಗಿಂದ ಸೀದಾ ಇಂಪೋರ್ಟ್ ಮಾಡ್ಬೇಕಾಗುತ್ತೆ. ಆವಾಗ ಗೌರ್ಮೆಂಟ್ ಆ ಕಾರ್ ಮೇಲೆ ಸೀದಾ ಹಂಡ್ರೆಡ್ ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿ ಹಚ್ತಾರೆ. ಅದಕ್ಕೆ ನಮ್ಮ ದೇಶದಲ್ಲಿ ಲಕ್ಸರಿ ಕಾರ್ ತುಂಬಾ ತುಂಬಾ ದುಬಾರಿಯಾಗಿದೆ as compare to U S A ಮತ್ತೆ ಯುರೋಪ್. ಲಕ್ಸರಿ ಕಾರ್ ಬಗ್ಗೆ ಮಾತಾಡಿದೀವಿ, ಈಗ ಬರೋಣ ಮತ್ತೆ ಹ್ಯುಂಡೈ ಕ್ರೇಟಾ ಮೇಲೆ. Creta India top selling S U V ಇದೆ. ಕ್ರೇಟಾ ಎಕ್ಸ್ ಶೋರೂಮ್ ಪ್ರೈಸ್ ಇದೆ ಹದಿಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ. ಇದರಲ್ಲಿ ಜಿ ಎಸ್ ಟಿ ಮತ್ತೆ ಸೆಸ್ ಇನ್ಕ್ಲೂಡ್ ಇದೆ. ಇದ್ರ ಮೇಲೆ ರೋಡ್ ಟ್ಯಾಕ್ಸ್ ಬೀಳುತ್ತೆ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಅದಕ್ಕೆ ಈ ಕಾರ್ ಮೇಲೆ ಟೋಟಲ್ ಟ್ಯಾಕ್ಸ್ ಬೀಳುತ್ತೆ ಎಂಟು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಅದಕ್ಕೆ ಈ ಕಾರ್ ಟೋಟಲ್ ಪ್ರೈಸ್ ಆಗುತ್ತೆ ಹದಿನಾರು ಲಕ್ಷ ರೂಪಾಯಿ. ಆನ್ ರೋಡ್ ನಿಮ್ಗೆ ಹದಿನಾರು ಲಕ್ಷ ರೂಪಾಯಿಗೆ ಈಗ ಈ ಕಾರ್ ಸಿಗುತ್ತೆ. ಈ ಹದಿನಾರು ಲಕ್ಷದಲ್ಲಿ ಗವರ್ಮೆಂಟ್ ಪಾಕೆಟ್ ನಲ್ಲಿ ಹೋಯ್ತು ಐವತ್ನಾಲ್ಕು ಪರ್ಸೆಂಟ್ ಹಣ. ಈಗ ಇದ್ರ ಜೊತೆ ಇನ್ನೊಂದು ಸ್ಯಾಡ್ ಫ್ಯಾಕ್ಟ್ ಕೇಳ್ತಾ ಹೋಗಿ. ಈಗ ಈ ಕಾರ್ ನೀವು ಖರೀದಿ ಮಾಡ್ಬೇಕು ಅಂದ್ರೆ ನಿಮ್ಗೆ ಎಷ್ಟು ಹಣ ಗಳಿಸ್ಬೇಕು, ಇದು ಯೋಚನೆ ಮಾಡಿದರ ಸ್ವಲ್ಪ ಗಮನ ಕೊಟ್ಟು ಕೇಳಿ. ಕ್ರೇಟಾ ಮೇಲೆ ನಿಮ್ಗೆ ಹದಿನಾರು ಲಕ್ಷ ಹಣ ಖರ್ಚು ಮಾಡ್ಬೇಕು. ಮೂವತ್ ಪರ್ಸೆಂಟ್ ಟ್ಯಾಕ್ಸ್ ಬ್ರಾಕೆಟ್ ನಲ್ಲಿ ನಿಮ್ಗೆ ಬರ್ಬೇಕಾಗುತ್ತೆ. ಅಂದ್ರೆ ಕ್ರೇಟಾ ಮೇಲೆ ಹದಿನಾರು ಲಕ್ಷ ಖರ್ಚು ಮಾಡ್ಬೇಕು ಅಂದ್ರೆ ನಿಮ್ಗೆ ಇಪ್ಪತ್ತೆರಡು ಪಾಯಿಂಟ್ ಎಂಟು ಲಕ್ಷ ಹಣ ಗಳಿಸ್ಬೇಕಾಗುತ್ತೆ. ನೀವು ಯಾವಾಗ ಇಪ್ಪತ್ತೆರಡು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಹಣ ಗಳಿಸ್ತೀರಾ, ಆವಾಗ ಗೌರ್ಮೆಂಟ್ಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕೊಡ್ಬೇಕಾಗುತ್ತೆ. ಆವಾಗ ಟ್ಯಾಕ್ಸ್ ಕೊಟ್ಟು ನಿಮ್ಮ ಹತ್ರ ಉಳಿಯುತ್ತೆ ಹದಿನಾರು ಲಕ್ಷ ರೂಪಾಯಿ. ಈಗ ನೀವು ಕ್ರೇಟಾ ಖರೀದಿ ಮಾಡಬಹುದು. ಹಾಗಾದ್ರೆ ಕ್ರೇಟಾ ಹಾಗೆ ಒಂದು ನಾರ್ಮಲ್ ಗಾಡಿ ನೀವು ಖರೀದಿ ಮಾಡ್ಬೇಕು ಅಂದ್ರೆ ನೀವು ಸರ್ಕಾರಕ್ಕೆ ಆರು ಲಕ್ಷದ ಎಂಬತ್ ಸಾವಿರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕೊಡ್ಬೇಕಾಗುತ್ತೆ. ಇದು ಆದ್ಮೇಲೆ ಎಂಟು ಲಕ್ಷದ ನಲ್ವತ್ ಸಾವಿರ ರೂಪಾಯಿ ರೋಡ್ ಟ್ಯಾಕ್ಸ್ ನಿಮ್ಗೆ ಕೊಡಬೇಕಾಗುತ್ತೆ. ನೀವು ಒಂದು ಸಿಂಪಲ್ ಕಾರ್ ಖರೀದಿ ಮಾಡಿದಿರ ಮತ್ತೆ ಗೌರ್ಮೆಂಟ್ ನಿಮ್ ಹತ್ರ ವಸೂಲಿ ಮಾಡಿದರೆ ಹದಿನೈದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ. ಅಂದ್ರೆ ಎಷ್ಟು ಆಕ್ಚುಲಿ ಕಾರ್ ಪ್ರೈಸ್ ಇದೆ ಅಷ್ಟು ಹಣ ನೀವು ಗೌರ್ಮೆಂಟ್ಗೆ ಟ್ಯಾಕ್ಸ್ ಅಂತ ಕೊಟ್ಟಿದ್ದೀರಾ. ಮತ್ತೆ ಏನಾದ್ರೂ ನೀವು ಈ ಕಾರ್ ಲೋನ್ ಮೇಲೆ ತಗೊಂಡ್ಬಿಟ್ರೆ ಈ ಕಾರ್ ನಿಮ್ಗೆ ಇನ್ನೂ ದುಬಾರಿ ಆಗುತ್ತೆ. ಈ ಲೋನ್ ಮೇಲೆ ನೀವು ಇಂಟ್ರೆಸ್ಟ್ ಕೊಡ್ತೀರಾ. ಯೋಚನೆ ಮಾಡಿ, ಈ ಇಂಟ್ರೆಸ್ಟ್ ನೀವು ಯಾರಿಗೆ ಕೊಡ್ತಾ ಇದ್ದೀರಾ? ಕಾರ್ ಮ್ಯಾನುಫ್ಯಾಕ್ಚರರ್ಸ್ಗೆ ಕೊಡ್ತಾ ಇದ್ದೀರಾ ಅಥವಾ ಇಂಟ್ರೆಸ್ಟ್ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕೊಡಬೇಕು ಅಂತ ಕೊಡ್ತಾ ಇದ್ದೀರಾ? ನಿಮ್ಗೆ ಏನ್ ಅನ್ಸಿತ್ತು? ಈ ಟ್ಯಾಕ್ಸ್ ಜಾತ್ರೆ ಇಲ್ಲೇ ಮುಗಿತಾ? ಕಾರ್ ಮೇಂಟೆನೆನ್ಸ್, ಕಾರ್ ಇನ್ಶೂರೆನ್ಸ್ ಇದ್ರ ಮೇಲೆ ಕೂಡ ನಿಮ್ಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕೊಡಬೇಕಾಗುತ್ತೆ. ಈಗ ಬರುತ್ತೆ ಮೇನ್ ಪಾಯಿಂಟ್, ಕಾರ್ ಹೇಗೆ ನಡೆಸ್ತೀರಾ? ಪೆಟ್ರೋಲ್ ಡೀಸೆಲ್ ಮೇಲೆ. ಇದ್ರ ಮೇಲೆ ಎಷ್ಟು ಟ್ಯಾಕ್ಸ್ ಇರುತ್ತೆ ಅಂತ ನಿಮ್ಗೆ ಏನಾದ್ರೂ ಗೊತ್ತಿದೆಯಾ? ಒಂದು ಲೀಟರ್ ಪೆಟ್ರೋಲ್ ನಿಮ್ಗೆ ನೂರು ರೂಪಾಯಿಗೆ ಸಿಗುತ್ತೆ. ಅದರಲ್ಲಿ ಅರವತ್ತು ರೂಪಾಯಿ ಬರೀ ಗೌರ್ಮೆಂಟ್ಗೆ ಟ್ಯಾಕ್ಸ್ ಅಂತ ಹೋಗುತ್ತೆ. ಪೆಟ್ರೋಲ್ ಕಂಪನೀಸ್ಗೆ ನಲ್ವತ್ತು ರೂಪಾಯಿ ಹೋಗುತ್ತೆ. ಆದ್ರೆ ಈ ಸ್ಟೋರಿ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇಂಡಿಯಾದಲ್ಲಿ ಟ್ಯಾಕ್ಸ್ ರೇಟ್ ಕಡಿಮೆ ಇರ್ತಿತ್ತು ಅಂದ್ರೆ ನೀವು ಇನ್ನೂ ಸೇಫರ್ ಕಾರ್ ತಗೋಬಹುದಾಗಿತ್ತು. ಈಗ ಇರೋ ಎಲ್ಲ ಕಾರ್ಸ್ ಹತ್ತರಿಂದ ಹದಿನೈದು ಲಕ್ಷದವರೆಗೂ ಇರುತ್ತೆ. ಆ ಕಾರ್ಸ್ ಆಕ್ಚುಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಲೆವೆಲ್ನಲ್ಲೇ ಇಲ್ಲ. ಈಗ ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನ್ಸಿತ್ತು ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಮಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Jai Hind.